ಇರ್ಲಿ ಬಿಡ ಜಯಕ್ಕ, ಮತ್ತೇನ್ ಮಾಡಕಾಕತಿ? ಪಾಪ ನೀ ಏನ್ ಬೇಕಂತ ಕೊಟ್ಟಿಲ್ಲ, ಇವ ನನ್ನ ಗಂಡ ಬಂದ್ ಕೇಳ್ದಲ್ಲೇ ಕೊಟ್ಟಿಯ ನೀನ. ಇರ್ವಾಲ್ ಬಿಡು, ಮತ್ತೇನ್ ಮಾಡಕಾಕತ್ತೀನಿ? ಹ್ಞೂ ಇವ ಕೊಡು ಮಟ ಕೊಟ್ನಿ ನಾನು. ಆಮೇಲೆ ನೀ ಬಂದು ಕೇಳಿದೆಲ್ಲ ಆಗಲೇ ನನಗ ಒಂಥರ ಆಗಕತ್ವ, ನಾವಳೆ ಕೊಟ್ನಿ ರೊಕ್ಕ ಅಂತ ಹೇಳಿ. ಇರ್ಲಿ ಬಿಡ ಜಯಕ್ಕ, ನಂಗ ಗೊತ್ತಿದ್ದಿದ್ದಿಲ್ವಾ, ಇವು ಹೇಳಿದ್ದಿಲ್ಲ ಇಸ್ಕೊಂಡನಂತೇಳಿ, ಅದಕ್ಕ ಕೇಳಾಕ್ ಬನ್ಯಾನ. ಇವ ಇಸ್ಕೊಂಡನಂತ ಹೇಳಿದ್ರೆ ನಾ ಬರ್ತಿದ್ದಿಲ್ವಾ? ಪಾಪ ನಿಂದು ತಪ್ಪಿಲ್ ಬಿಡು, ಮತ್ತ ನಿಂಗೆ ಗೊತ್ತಿಲ್ಲ ಕೊಟ್ಟನೆ ನಾನು, ಅದಕ್ಕ ಕೇಳಾಕ್ ಬಂದಿ ನೀನು. ಇರ್ಲಿ ಬಿಡು, ಕೊಟ್ಟನ್ ನೋಡುವ ಮತ್ತ. ಹ್ಮ್ ಹ್ಮ್ ಆತ್ ತಗೋ ಜಯಕ್ಕ, ಕೊಟ್ಟಿ ಮುಟ್ ತಗೋ ನಿನ್ ರೊಕ್ಕಷ್ಟು. ಆತ್ ತಗೋರುವ ಬರ್ತಂದ. ನೀನು ಹಂಗ ಕೇಳಾಕ್ ಬಂದಿಲ್ಲ ಮನಿಗೆ, ಅದಕ್ಕ ಹೇಳೇ ಹೋದ್ರ ತಡಿ, ನಿನ್ ಗಂಡಿಂದ್ರ ಅವ್ನ ಮುಂದೆ ಹೇಳಿರಾತಂತೇಳಿ ಬನ್ಯಾನ. ಕೊಡ ತಗೊಂಡ್ ಹಂಗ ಬಂದ ನೀರಿಗೆ ಹೊಂಟಿದ್ನೆ, ಹೊಕ್ಕನ್ ತಡಿವ ನಾನು. ನೀರಿಲ್ ಮನ್ಯಾಗ ನೀರ್ ಒಯ್ಬೇಕ, ಅತ್ತ ಇಲ್ಲೇ ಹಾದ್ ಹೊಂಟಿದ್ನೆಲ್ಲ ಹೇಳೇ ಹೋದ್ರ ತಡಿ ಅಂತೇಳಿ ಬನ್ನಿ, ಹೊಕ್ಕನ್ ತಗೋರ್ವ ನಾನು. ಆತ್ ತಗೋರ ಜಯಕ್ಕ. ಆತ ಸಮಾಧಾನ ಆತ. ಅವನ ನಿಗರ್ ಬಡದ್ ನೀರ್ ಕುಡ್ದಿಯಲ್ಲ 200 ರೂಪಾಯಿ, ನಾ ದುಡಿದು ನೀ ಬಳಸುದು ಇದನ್ನ ಮಾಡುನಂತ. ಇಸ್ಕೊ ಮಟ ಇಸ್ಕೊಂಡು ಮತ್ತೆ ಸುಳ್ಳು ಬೇರೆ ಮ್ಯಾಲ ಕೊಟ್ಟಿಲ್ಲ ನನಗ ಯಾ ಜಯಕ್ಕ ಯಾ ರೊಕ್ಕ ಅಂತೇಳಿ ನಾಟಕ ಮಾಡಕತ್ತಾನ.
ಏನ್ ಎದಕ್ಕೆ ಬೇಕತ್ತಿ ನೀನು? 200 ರೂಪಾಯಿ ಸಂಬಂಧ ಬಾಯಿಗೆ ಬಂದಂಗೆ ಬೇಕತ್ತಿಯಲ್ಲ. ಸಿಳಿ ಮಿಳಿ 200 ರೂಪಾಯಿಗೆ ಏನು 20,000 ತೊಗೊಂಡು ಬಳಸೇನಿ ಈಕಿದ ಅನ್ನರಂಗೆ ಮಾತಾಡಕತ್ತಿಯಲ್ಲ. ಆಫ್ಟರ್ ಆಲ್ 200 ರುಪೀಸ್, ಹಾಂ, ಅದಕ್ಕೆ ಇಷ್ಟ ಬೈತಾರ? ಶಾನ್ಯಾಕದಿ, ನಡಿ ಒಳಗೆ ನಡಿ.
ಸಿಳಿ ಮಿಳಿ 200 ರೂಪಾಯಿ ಅಂತಿಪ ಅಂತಿ ಇಟ್ಟು ಬಂದಿಯಲ್ಲ, ಯಾ ಬಾರ್ನಾಗ ಇಟ್ಟು ಬಂದಿಯ, ಏನ್ ಉಚ್ಚಿ ಕುಡ್ದು ಬಂದಿಯ ಅಂತೀನಿ ಹಂಗ. 200 ರೂಪಾಯಿ ಸಿಳಿ ಮಿಳಿ ನಿನಗ.
ಸಿಳ್ಳಿ ಮಿಳ್ಳಿನ ಮತ್ತದ 200 ರೂಪಾಯಿ ಎದಕ್ಕೆ ಸಾಲ್ಬೇಕು? ಹಾಂ, 200 ರೂಪಾಯಿ ಎದಕ್ಕೆ ಸಾಲ್ಬೇಕದು? ಹಾಂ, ಏನು ದೊಡ್ಡ 2000 ರೂಪಾಯಿ 20,000 ರೂಪಾಯಿ ಕೊಟ್ಟಾರಂಗ ಹೆಂಗೆ ಬೇಕತ್ತಿಯಲ್ಲ? ಈಗೇನು ನಿಂದ 200 ರೂಪಾಯಿ ತಂದು ಕೊಡ್ಬೇಕನ? 200ಲ್ಲ 2000 ತಂದು ಕೊಡ್ತಾನೆ. ಹಾಂ, ಒಂದ ತಾಸು ಟೈಮ್ ಸಾಕು ನನಗೆ. 2000 ರೂಪಾಯಿ ನಿನ್ನ ಮಕ್ಕದ ಮೇಲೆ ತಂದು ಬಿಸಾಕ್ತಾನೆ.
ಹೌದ್ ಹೌದು, ಇಂಥ ಮಾತಿಗೇನು ಕಡಿಮೆ ಇಲ್ಲ, ಮಾತರ ಮಹಾರಾಜನಂತವ ಮಾತಾಡ್ತಿ. 2 ರೂಪಾಯಿ ದುಡಿ ಕಿಮ್ಮತ್ತಿಲ್ಲ, 2000 ತಂದು ಬಿಸಾಕ್ತಾನಂತ. ಕಂಡಿಲ್ಲ ನಾನು.
ಏ ಭಾಳ ಮಾತಾಡಕತ್ತೀಯ ನೀನು? ಅಂಡರ್ ಎಸ್ಟಿಮೇಟ್ ಮಾಡಕತ್ತಿ ನನ್ನ. 2 ರೂಪಾಯಿ ದುಡಿ ಕಿಮ್ಮತ್ತಿಲ್ಲ ನನಗೆ. ಏನ್ ಮಾತಾಡಕತ್ತಿ ನೀನು? 2000 ರೂಪಾಯಿ ಸದ್ಯ ತಂದು ಬಿಸಾಕ್ತಾನೆ ನಿನ್ನ ಮಕ್ಕದ ಮೇಲೆ, ನೋಡ್ತೀಯನ?
ನೋಡ್ತಾನೆ ನೋಡ್ತಾನೆ, ಇಷ್ಟು ದಿನ ನೋಡೇನಿ, ಈಗೇನ್ ಹೊಸ್ದಾಗಿ ನೋಡುದು? ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. 2000 ತಂದು ಬಿಸಾಕ್ತಾನಂತ. ಮತ್ತೆ ಯಾರ್ದಾರಂತೆ ಸಾಲ ಮಾಡಿ ತಂದು ಬಿಸಾಕಿರ ಏನ್ ಮಾಡ್ಲಿ? ಆಮೇಲೆ ಅದನ್ನ ಹರಿಯಕಿ ನಾವೇ ಸಾಲ. ಏನ್ ಬೇಕಾಗಿಲ್ಲ, ತನ್ನಗ ತಿನ್ನಕ್ ಬಂದಿರಿ, ನಡ್ರಿ ಒಳಗ ತಿನ್ನಡಿರಿ. ಸಾಕ್ ಸಾಕಾಗಿ ಹೋಗೈತ್ ನೋಡಿ ನಿನ್ನ ಕಾಲಾಗ ನನಗ. ನಿನ್ನ ಸಂಬಂಧ ಊರಾನ್ ಮಂದಿ ಕೂಡ ಎಲ್ಲ ಜಗಳ ಮಾಡುದು. ನೀನೇ ಆಕೆ ಅಂತ 200 ರೂಪಾಯಿ ಇಸ್ಕೊಂಡ ಅಂತ ಹೇಳಿ ನನ್ನ ಮುಂದೆ ಹೇಳಿದ್ರೆ ನಾ ಯಾಕೆ ಮನಿ ಮಕ್ಕಳಿಗೆ ಹೋಗಿದ್ನೀಗ ರೊಕ್ಕ ಕೊಡ ಅಂತ ಹೇಳಿ. ಎಲ್ಲ ಆಗುದು ನಿನ್ನಿಂದನ. ನಿನ್ನ ಸಂಬಂಧ ನಿನ್ನ ಮಂದಿ ಕಡೆ ಏನೇನ್ ಅನ್ನಿಸ್ಕೋಬೇಕ ಏನೇನಿಲ್ಲ, ತಲೆ ಕೆಟ್ಟ ಹೋಗೈತ್ ನೋಡ್ ನನಗ. ಹಣೆ ಬಾರ್ ಮಣ್ಣಾಗಿದ್ದೆ, ಏನ್ ಜೋಡಾದೆ ನನಗ, ಎಲ್ಲಿ ಕುಂತಿದ್ದೆ, ಯಾ ಮೂಲ್ಯಾಗಿಂದ ಜೋಡಾದೆ, ಸಾಕ್ ಸಾಕಾಗಿ ಹೋಗೈತಿ. ಜೋಡಾಗಿ ಅಲ್ಲ, ನಿನ್ನ ಸಂಬಂಧ ಮಂದಿ ಕಡೆ ಎಲ್ಲ ಅನ್ನಿಸ್ಕೋಬೇಕು ನಾನು. ದುಡಿಬೇಕು ಬೇರೆ, ಅವ್ರ ಕೈಲೇ ಮಾತಾಡ್ಸ್ಕೋಬೇಕು ಬೇರೆ. ಏನಂದ್ರು ಬರ್ದಿಲ್ಲ, ಹತ್ರ ಬರ್ದಿಲ್ಲ, ಕರ್ದು ಬರ್ದಿಲ್ಲ, ಜೋಡಾಗ್ಬಿಟ್ಟಿ ಹಣೆ ಬರಕ. ನನ್ ಹಣೆ ಬರ ಚಲೋ ಇಲ್ಲ, ಏನ್ ಮಾಡಕಾಕತಿ?
ನಾನು ನಿನಗೆ ಜೋಡಾಗಿಲ್ಲ, ನೀನು ನನಗೆ ಜೋಡಾಗಿ. ನನ್ನ ಹಣೆ ಬರ್ ಚಲೋ ಇಲ್ಲ, ನಿನ್ನಂತಾಕ್ ಬಂದ ಗಂಟು ಬಿದ್ದಿ ನನಗ. ಎಂತೆಂತ ಚಲೋ ಚಲೋ ಹುಡುಗಿಯಾರು ಬಂದಿದ್ರ ನನ್ನ ಮದ್ವೆ ಆಗಾಕ, ಕೈ ತುಂಬ ಬಂಗಾರ, ರೊಕ್ಕ, ಗಾಡಿ ಎಲ್ಲ ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡ್ಕೋತೇವಂತೇಳಿ ಮುಂದೆ ಬಂದಿದ್ರ. ಹಾಂ, ಅವ್ರನ್ನೆಲ್ಲ ಬಿಟ್ಟು ನೀನು ಮದ್ವೆ ಆದ್ನೆಲ್ಲ ನನ್ನ ಕಾಲಾನು ತೊಗೊಂಡು ನಾನು ಹೊಡ್ಕೋಬೇಕು ಇಂತಾಕ್ ಜೋಡಾಗಿ ನನಗೆ.
ಬಂಗಾರ ಬೆಳ್ಳಿ ರೊಕ್ಕ ಗಾಡಿ ಎಲ್ಲ ಕೊಟ್ಟು ಮದುವೆ ಹಾಕಿದ್ರು. ಯಾಕಂದ್ರೆ ಮಹಾರಾಜನ ಮೊಮ್ಮಗ ಅಲ್ಲ, ಹಿಂದ ಆಸ್ತಿ ಅಳಾಕತ್ತತ್. ಮತ್ತ 10 ತಲೆಮಾರ್ ಕುಂತ ತಿಂದ್ರು ಕರಗ್ಲಾರ್ದಟ್ ಆಸ್ತಿ ಐತಿ. ಮನ್ಮತಾಗಿ ನೀನು ಮಹಾರಾಜ ನೀನು ದುಡ್ದು ಹಾಕ್ತಿ. ಮತ್ತ ಮದುವೆ ಆಗೋದೇನ್ ಮಾಡ್ಯಾರ? ಅಕ್ಕಿದ್ರ ಹಾಕಿದ್ರ ನಿನ್ ಮುಸುಡಿಗೆ ಹಾಕಿದ್ರ ನಾ ಸಿಕ್ಕಿದ್ದ ಹೆಚ್ಚಿನ ನಿಂದ. ಯಾವ ಜನ್ಮದಾಗ ಏನ್ ಪುಣ್ಯ ಮಾಡಿದ್ದೆ ನಾ ಸಿಕ್ಕನ್ ನನ್ನಂತಾಕಿ. ನಂದ ಕರ್ಮ, ನಾನ ಯಾವ್ದ ಜನ್ಮದಾಗ ಏನೋ ದೊಡ್ಡದೊಂದು ಕರ್ಮ ಮಾಡೇನಿ, ಅದಕ್ಕೆ ನಿನ್ನಂತ ಗಂಡ ಜೋಡಾಗಿ.
ಬಾಳ್ ಮಾತಾಡಕತ್ತೀಯ ನೀನ? ನೋಡಿಲೆ, ಬಾಳ್ ಅಂದ್ರ ಬಾಳ್ ಮಾತಾಡಕತ್ತಿ ನೀನ. ಏನಂತ ತಿಳಿದಿ ನನ್ ನೀನ?
ಯಪ್ಪ ಪುಣ್ಯಾತ್ಮ, ನಿನ್ನ ಏನಂತೂ ತಿಳಿದಿಲ್ಲ ನಾನು, ತಿಳಿದು ಬೇಡ, ಎಲ್ಲ ತಿಳಿದತ್ ನನಗ. ಈಗ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ನನಗ ಮೊದ್ಲೇ ತಲಿ ಕೆಟ್ಟತೆ, ತಲಿ ಜಗ್ಗ ನುಸಾಕತ್ತ ನಂದ. ಅರಿಬರ ಎಟ್ಟುಕೊಂಡದ ನನ್ನ ಹೊಲಿವ ಅರ್ಬಿ ಹೊಲಿಬೇಕಲ್ಲ, ನಾನು ಅರ್ಬಿ ಹೊಲವಲ್ದ ಕೊಡ್ತಾನವ್ರಿಗೆ, ನೀನು ಅವ್ರ ಮನಿಗೆ ಹೋಗಿಗೆ ಸುಳ್ಳು ಹೇಳಲೆ ರೊಕ್ಕ ಇಸ್ಕೊಂಡ ಬಳಸಂತೆ. ಈಗ ಇಲ್ಲೇ ತಲಿ ತಿನ್ಕೊಂತ ನಿಂದಿರ್ಬೇಡ ನಂದು. ಈಗೇನ ತಿಂತೀಯವಲ್ಲೇ? ಹೊಟ್ಟೆ ಸತನಾಕತ್ತಿದ್ದೆ, ಮತ್ತೆ ನಾ ಅರ್ಬಿ ಹೊಲ್ಯಾಕ ಕುಂತಿದ್ ಮತ್ತೆ ಬರಬೇಡ ಊಟಕ್ಕೆ ಕೊಡಂತೇಳಿ. ಬಾ ಈಗ ಊಟಕ್ಕೆ ಕೊಡ್ತಾನೆ, ತಿಂದ ಹೋಗುಂತೆ. ಸುಡ್ಗಾಡ್ ಸಂತಿ, ನಾ ಅರ್ಬಿ ಹೊಲಿದು ರೊಕ್ಕ ಇದ್ರೆ ಹೆನಕ್ ಬಿಡಿದು. ಏನೇ ಇವ ಏನ್ ಜೋಡಾಗೈತಿ ಗಂಡ.
ಮಾತಾಡ್ನಿ ಮಾತಾಡ್ನಿ, ಹಾ ಬಂದತ್ ನಿನಗೂ ಕಾಲ, ಅದಕ್ಕ ಮಾತಾಡಕತ್ತಿ ಇಟ್ ನೀನ.
ಈಗೇನ ಬರ್ತೀಯವಲ್ಲೇ, ಊಟ ಮಾಡ್ತೀಯವಲ್ಲೇ ನೀನು?
ಹೋಗೋಗ, ಯಾ ನಾಯಿ ಬೇಕು ನಿನ್ ಊಟ, ನನಗೇನ್ ಬೇಕಾಗಿಲ್ಲ ನೀ ಊಟ ಹಾಕೋದ. ಸಿಳ್ಳಿ ಮಿಳ್ಳಿ 200 ರೂಪಾಯಿಗೆ ಇಷ್ಟು ನಾಟಕ ಮಾಡಕತ್ತಿಯಲ್ಲ ನೀನ. ಏನಂತಿ ನನಗ? 2 ರೂಪಾಯಿ ದುಡಿದು ಕಿಮ್ಮತ್ತಿಲ್ಲಂತಿ ನನಗ. ಆತ ನೋಡಿವತ್ತ 2000 ರೂಪಾಯಿ ತಗೊಂಡ ಮನಿಗೆ ಬರ್ತಾನೆ, ಅಲ್ಲಿ ಮಠ ಮನಿಗೆ ಬರುದಿಲ್ಲ ನಾನು. ತೋರಿಸ್ತಾನೆ ನಿನಗ ನನ್ನ ಕಿಮ್ಮತ್ ಏನತ್ತ ಅಂತೇಳಿ. ಸೊಕ್ಕ ಸೊಕ್ಕ ಬಂದತ್ ನಿನಗ. ಹಾ ಏನಂದ್ರು ಅನ್ನಿಸ್ಕೋತಾನಂತೇಳಿ ಬಾಯಿಗೆ ಬಂದಿದ್ದ ಮಾತಾಡ್ತಿ. ಹಾ ನಾ ಬರುದಿಲ್ಲ ಇವತ್ತು ಮನಿಗೆ, 2000 ರೂಪಾಯಿ ತಗೊಂಡ ಮನಿಗೆ ಬರ್ತಾನಂತ.
ಇಲ್ಲಿ ನೋಡಿ, ಈಗ ಹೇಳಕತ್ತಾನಿ, ನಿಂದು 2 ರೂಪಾಯಿನೂ ಬೇಡ, 2000 ರೂಪಾಯಿನೂ ಬೇಡ, ತನ್ನಗ ಅಡಿಗೆ ಮಾಡೀನಿ, ಊಟ ಮಾಡಿ ಮನ್ಯಾಗ ಮಕ್ಕೋಬಾ. ಮತ್ತೆಲ್ಲರ ಹೋಗಿ ಯಾರ್ದಾರಂತೆ ರೊಕ್ಕ ಇಸ್ಕೊಂಡು ಕಂಟು ಪೂರ್ತಿ ಕುಡ್ದು ಹಿಗ್ಗಿ ಬಂದು ಇಲ್ಲೇ ಗದ್ಲ ಹಿಡ್ಸಾಕ್ ಹೋಗ್ಬೇಡ.
ಇಲ್ಲಿ ಆಗುದಿಲ್ಲ ನನಗ. ನೀ ಹೇಳ್ದಂಗ ನಾ ಎದಕ್ ಕೇಳ್ಬೇಕು? ಎದಕ್ ಕೇಳ್ಬೇಕು ನಾ ನೀ ಹೇಳ್ದಂಗ? ಹಾ ನಾ ಗಂಡ, ನೀ ಗಂಡ. ಒಂದ್ ಕಾಸಿನ ಕಿಮ್ಮತ್ ಕೊಡುವ ಅಲ್ಲಿ ನನಗ ಹಂಗ ಬಾಯಿಗೆ ಬಂದಂಗ ಬೇಯಕತ್ತಿ. ಮಾಡ್ತಾನ ನಿನ್ನ. ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಹಾ ಗೊತ್ತೈತಿ ನನಗ, ಮಾಡ್ತಾನೆ. ನಾ 2000 ರೂಪಾಯಿ ತಂದು ನಿನ್ನ ಮಕ್ಕದ ಮೇಲೆ ಒಗದಾಗನ ಊಟ ಮಾಡ್ತಾನೆ. ಅಲ್ಲಿ ಮಠ ಈ ಮನ್ಯಾಗ ನೀರು ಕುಡಿದಿಲ್ಲ, ಅನ್ನಾನು ಉಣ್ಣುದಿಲ್ಲ, ಏನು ಒಂದ್ ಅಗಳು ತಿನ್ನುದಿಲ್ಲ ನಾನು. ಹಾ ಹೊಕ್ಕನೆ ತರ್ತಾನೆ ನಿನಗೆ 2000 ರೂಪಾಯಿ. ಗಂಡನು ಮರ್ಯಾದಿಲ್ಲ ನಿನಗ, ರೊಕ್ಕನ ಹೆಚ್ಚಿಂದಾತಲ್ಲ ನಿನಗ. 200 ರೂಪಾಯಿ ಸಂಬಂಧ ನನ್ನ ಹಂಗ ಮಂದಿ ಮುಂದ ಬಾಯಿಗೆ ಬಂದಂಗ ಬೇಯಾಕತ್ತಿ. ಹೊಕ್ಕನ್ಲೆ ಹೊಕ್ಕನ್ ನಾನು.
ಏ ಏ ಕೇಳ ಇಲ್ಲ ನನ್ ಮಾತು, ಬಾ ಊಟ ಮಾಡ್ಬಾ, ಹೊಟ್ಟೆ ತಂದಿ.
ತಿನ್ನೋಗ್ ನೀನ, ಹೊಟ್ಟೆ ತುಂಬ ತಿಂದ ಆರಾಮ ಬೀಳೋಗ.
ಏನೇ ಇವ ಇವ ಎಲ್ಲಿ ಹೊಂಟ, ಮತ್ತೇನ್ ಗದ್ಲ ಹಿಡಿಸ್ತಾನ? ಆ ಜಯಕ್ಕನಂತೆ 200 ರೂಪಾಯಿ ಇಸ್ಕೊಂಡ್ ಬಳಸ್ಯಾನನು ಸಂಕಟದಾಗ ನಾ ಏನೇನ ಮಾತಾಡ್ಬಿಟ್ನಿ. ಇವ್ ನೋಡಿರ ಹೊಟ್ಟೆ ಸತತ್ ಬಂದಿದ್ದ, ತಿನ್ಲಿನೂ ಇಲ್ಲ ಉಂಡ್ಲಿನೂ ಇಲ್ಲ, ಹಂಗ ಸಿಟ್ಟು ಮಾಡ್ಕೊಂಡು ಹೋದ. ಇನ್ನೇನು ಗದ್ಲ ಹಿಡಿಸ್ತಾನ ಏನ? ಹೋದ್ರ ಹೋಗಲ್ ಬಿಡು, ಎಲ್ಲಿ ಹೋಕಾನ ಈಗ ಬರ್ತಾನ. ಹಂತೆಕ್ ರೊಕ್ಕನು ಇಲ್ಲ ಕುಡ್ದು ಬರಾಕ. ಮತ್ತೇನ್ ಮಾಡ್ಲಿ, ಹಿಂಗ ರೊಕ್ಕ ಇಸ್ಕೊಂಡ್ ಇಸ್ಕೊಂಡ್ ಬಳಸಾಕತ್ರ ಸುಮ್ಮನೆ ಇರ್ಬೇಕು. ಅದಕ್ಕ ಸಿಟ್ಟು ಬಂತು ಬೇದ್ನಿ. ಎಲ್ಲಿ ಹೋಕಾನು, ಇನ್ನೊಂದ್ 2 ತಾಸು ಅಡ್ಡಾಡಿ ಬರ್ತಾನ. ರೊಕ್ಕ ಇಲ್ಲ ಹಂತೆಕ ಎಲ್ಲಿ ತಿಂತಾನು, ಹೊರಗ್ನು ತಿನ್ನುದಿಲ್ಲ, ಬಂದ್ ಇಲ್ಲೇ ಊಟ ಮಾಡಿ ಮಕ್ಕೋತಾನ. ಹಾಳಾದ ತಗನೇ ಬರ್ನು ಚಲೋ ಇಲ್ಲ, ಏನೇ ಇವ ಸಾಕ್ ಸಾಕಾಗಿ ಹೋಗೈತಿ. ಆಕಿ ಮಂಜೋನ್ ಜಂಪರ ಹೊಲಿನ ತಡಿ, ಬರ್ತಾನಂದಿದ್ಲ ಕಿಸ್ಕೊಳಕ್ ಸಂಜೆ ಮುಂದೆ. ಮತ್ತ ಹೊಲದಿಲ್ಲ ಅಂದ್ರ ಮತ್ತೆ ಇದನ್ನ ಮಾಡ್ತಾ ಮೊನ್ನೆ ಹೇಳ 8 ದಿನ ಆತ್ ಹೇಳಿ ಹೊಲದ ಬಿಡುನ್ ತಡಿ. ಆಕಿದ್ ಮುಂಜಾನಿಂದ ಇದ ಆತ್ ನೋಡಿ, ಇವತ್ತೇನ್ ಬಾಳೆನ ಆಗ್ಲಿಲ್ಲ. ಹೊಲ್ದಿದ್ರೆ 2 ಜಂಪರ್ ಹಾಕಿದ್ವು, ಇದ ಗದ್ದಲ್ದಾಗ ನಿಂತ್ನಿ, ಹೊಲಿದು ಆಗ್ಲಿಲ್ಲ, ಏನೇ ಆಗ್ಲಿಲ್ಲ. ಈಗಾರ ಹೊಲಿನ ತಡಿ ಆಕಿ ಮಂಜೋನ್ ಜಂಪರ್.
ಅಲ್ಲೇ ಪಾರಕ್ಕನ ಮನೆ ಕಡೆ ಹೋಗಿದ್ದಕ್ಕಿತ್ ಬಿಡ, ಇಲ್ಲೊಳೆ ಕುಂದ್ರುದು.
ಆಕಿ ಪಾರಕ್ ಮನ್ಯಾಗಿಲ್ಲ, ಎಲ್ಲೇ ಹೋಗ್ಯಾಳ. ಆಕಿ ಬಂದಿಂದ ಹೋಗು ನನ್ ತಗೋ. ಹಿಂದಾಗಡೆ ಇಲ್ಲೇ ಕುಂದ್ರುನ್ ತಡಿ ಒಂದಿಟ, ಗಾಳಿ ಎಂತ ಚಂದ ಬರಾಕತ್ತತಿ.
ಯಾರ ಫೋನ್ ಮಾಡ್ದಾರ? ಯಾರ್ದನ ಇದು ನಂಬರ್ ಸೇವ ಇಲ್ಲ ಇದ್ರಾಗ.
ಯವ್ವ, ನಾವಲ್ಲಿ ನಿನ್ ಫೋನಿನ ಸೌಂಡ್ ಅದು ನಾ ಏನಾತ ಅನ್ಕೊಂಡ್ ನೋಡು. ಅಂತದ ಕಿಟ್ಟಿಲೆ ಫೋನ್ ಬರೋದಕ್ಕ ಎಂತ ಚಂದ ಚಂದ ಹಾಡದಾವು, ಒಂದ್ ಹಾಡ್ ಕುಂದರ್ಸ್ಬೇಕಿಲೋ.
ಬೇಕಂತ ಇಟ್ಟನದನ್ ಸೌಂಡ್. ಹಾಡ್ ಕುಂದ್ರಸಿರ ಹಾಡ್ ಕೇಳುವಂಗ ಆಗ್ಬಿಡ್ತೈತಿ. ಫೋನ್ ಎತ್ತುದಿಲ್ಲ ನಾ ಲಗುನ. ಇಂಥದಾದ್ರೆ ಲಗುನ ಎತ್ತನ ಅಂತ ಹೇಳಿ ಬೇಕಂತ ಇಟ್ಟನದನ್ನ. ತಡಿ ತಡಿ, ಯಾರ್ ಮಾಡ್ಯಾರ ಎತ್ತ ಕೇಳಿ ಬಿಡ್ತಾನಿ. ಯಾರೈತ? ಹಲೋ, ಯಾರ್ರೀ?
ಹಲೋ ಮೇಡಮ್, ನಮಸ್ತೆ.
ಹಾ ಹಾ ನಮಸ್ತೆ, ಯಾರ್ರೀ ಮಾತಾಡೋದು?
ಮೇಡಮ್, ನಾವು ಚಿನ್ ಟಬಾಕ ಡಮ್ ಡಮ್ ಈ ಕಂಪ್ನಿಯಿಂದ ಮಾತಾಡ್ತಿರೋದು. ಮೇಡಮ್, ನಿಮ್ಮ ಹೆಸರು ಕೇಳ್ಬೋದಾ?
ಹ್ಞೂ ಕೇಳಲ್ಲ, ಅದ್ರಾಗ ಏನೈತಿ ಹೆಸರು ಕೇಳೋದ್ರಾಗ?
ಅದೇ ಮೇಡಮ್, ನಿಮ್ಮ ಹೆಸರು ಕೇಳ್ಬೋದಾ ಅಂದ್ರೆ ನಿಮ್ಮ ಹೆಸರು ಹೇಳ್ತೀರಾ ನಂಗೆ?
ಹ್ಞೂ ಹಂಗನ, ಮತ್ತೆ ಹೆಸರು ಹೇಳ್ರಿ ಅನ್ಬೇಕಿಲ್ಲ ನೀನು. ಹೆಸರು ಕೇಳ್ಬೋದಾ ಅಂದ್ರೆ ಮತ್ತೆ ಕೇಳ್ಬೋದಂತಂದೆ ನಾನು. ನನ್ನ ಹೆಸರಪ್ಪ ಕಲ್ಲವ್ ಅಂತೇಳಿ.
ಹೌದು ಮೇಡಮ್, ಅದೇ ಹೆಸರು. ಇದೇ ನಂಬರ್ ಅಲ್ವಾ ನಿಮ್ದು? ನಿಮ್ಮ ಹೆಸರಲ್ಲೇನೇ ಇದೆ ಅಲ್ವಾ ಇದು ಸಿಮ್ಮು?
ಏನ್ ಮಾಡೈತಂತ ನನ್ ಗಂಡ ತಂದಾನ ಇದನ್ನ, ಯಾರ ಹೆಸರು ತಂದಾನ ಏನ ನನಗೂ ಗೊತ್ತಿಲ್ಲ ಅಷ್ಟೊಂದು. ಈಗ ಏನಾತು, ಎದಕ್ ಫೋನ್ ಮಾಡಿ ನೀನು?
ಅದು ಮೇಡಮ್, ಗಣೇಶ ಹಬ್ಬ ಬಂತಲ್ವಾ, ಅದಕ್ಕೆ.
ಹ್ಞೂ ಯಪ್ಪ, ಗಣೇಶ ಹಬ್ಬ ಬಂತು. ಆದ್ರೆ ನಾವು ಗಣೇಶನ ಎಲ್ಲಿ ತರೋದಿಲ್ಲ ಬೇರೆ ಊರಾಗ, ಇಲ್ಲೇ ನಮ್ಮ ಊರಾಗ ತರ್ತೇವೆಪ್ಪ. ನಮ್ಮ ಊರಾಗ ಇಲ್ಲೇ ಕಂಬಾರು ಮಾರ್ತಾರ. ಮತ್ತೆ ಬೇರೆ ಕಡೆ ತಂದೀವಿ ಅಂದ್ರೆ ಮತ್ತೆ ಬೇರೆ ಎದಕ್ಕೂ ಕೆಲ್ಸಕ್ಕೆ ಬರೋದಿಲ್ಲಪ್ಪ ಅವ್ರು. ನಮ್ಮ ಕಡೆ ಗಣಪನ್ ತಗೋಕ್ ಬಂದಿಲ್ಲ, ಯಾರ ಕಡೆ ತಗೊಂಡಿರ್ ನೋಡು ಅವ್ರ ಕಡೆನೇ ಕೆಲಸ ಮಾಡಿಸ್ಕೊರಂತಾರ. ಮತ್ತೆ ಇಟ್ಟಿಟ್ಟಕ್ಕ ಏನು ನಿಮ್ ಕಡೆ ಬರೋದು, ಅದಕ್ಕೆ ನಾವ್ ಇಲ್ಲೇ ತಗೊಂಡ್ಬಿಡ್ತೇವೆ ಗಣಪತಿನ. ನಮಗೆ ಬೇಡಪ್ಪ, ನಾವಿಲ್ಲೇ ತಗೋತೇವೆ ನಮ್ಮ ಊರಾಗನ.
ಅಯ್ಯೋ ನೋ ಮೇಡಮ್, ನಾವು ಅದಕ್ಕೆ ಫೋನ್ ಮಾಡಿಲ್ಲ.
ಹೌದಾ, ಮತ್ತೆ ಎದಕ್ಕೆ ಫೋನ್ ಮಾಡಿರಿ? ಹೂವಿನ ಮಾಲೆ ಅದು ಮಾರಾರನ? ಬ್ಯಾಡಪ್ಪ, ನಮಗೆಲ್ಲ ಸಿಗ್ತಾವ ನಮ್ಮ ಊರಾಗನ. ಹೋದ ವರ್ಷ ತಂದಿಟ್ಟಿದ್ದು ಒಂದೆರಡು ಅದಾವು ಪ್ಲಾಸ್ಟಿಕ್ಕಿನ, ಅವ್ನ ಹಾಕ್ತೇವೆ. ಇನ್ನೊಂದೆರಡು ಹೂವು ಇಲ್ಲೇ ಹಿತ್ಲಾಗದು ಅದಾವು, ಅವನ್ನ ಹಾಕ್ತೇವಂತ. ನಮಗೇನು ಬೇಡಪ್ಪ ಗಣೇಶನ ಹಬ್ಬಕ್ಕೆ.
ಅಯ್ಯೋ ಇಲ್ಲ ಮೇಡಮ್, ನಾವು ಹೂಮಾಲೆ ಅದು ಮಾರೋರಲ್ಲ.
ಹೌದನ, ಮತ್ತೆ ಎದಕ್ಕೆ ಫೋನ್ ಮಾಡಿಪ್ಪ ನೀನು?
ಮೇಡಮ್, ಪ್ರತಿ ಹಬ್ಬಕ್ಕೆ ನಾವು ಮೂರು ಜನನ್ನ ಲಕ್ಕಿ ವಿನ್ನರ್ಸ್ ಅಂತ ಸೆಲೆಕ್ಟ್ ಮಾಡಿ ಅವರಿಗೆ ಬಹುಮಾನಗಳನ್ನ ಕೊಡ್ತೀವಿ. ಈ ಸಾರಿ ಗಣಪತಿ ಹಬ್ಬಕ್ಕೆ ನಿಮ್ಮ ಫೋನ್ ನಂಬರು ಸೆಲೆಕ್ಟ್ ಆಗಿದೆ ಮೇಡಮ್. ನೀವು ಮೂರು ಜನ ವಿನ್ನರಲ್ಲಿ ಒಬ್ಬರಾಗಿದ್ದೀರಾ ಮೇಡಮ್. ಅಂದ್ರೆ ಈ ಗಣಪತಿ ಹಬ್ಬಕ್ಕೆ ನಾವು ನಿಮಗೆ ಹಣವನ್ನ ಬಹುಮಾನವಾಗಿ ಕೊಡ್ತಿದ್ದೀವಿ ಮೇಡಮ್, ನಮ್ಮ ಕಂಪನಿ ವತಿಯಿಂದ.
ಅಯ್ಯೋ ಹೌದಾ, ಯಾವಾಗ ಕೊಡ್ತೀರಪ್ಪ, ಎಷ್ಟು ರೊಕ್ಕ ಕೊಡ್ತೀರಿ?
ಏನಾತ ಕಲವ, ಯಾರು ಯಾರು ಮಾತಾಡತ್ತಾರ, ಯಾರು ರೊಕ್ಕ ಕೊಡ್ತಾರಂತ?
ಯಾರ್ ಲೇಕಲವ, ಯಾರು ಕೂಡ ಮಾತಾಡಕತ್ತಿ? ನೀ ಏನ ಜಲ್ಜವ ಇತ್ತಾಗ ಕಿವಿ ಇಟ್ಕೊಂಡ್ ಕುಂತಿದ್ದೇನ, ರೊಕ್ಕ ಅಂದ್ಕುಟ್ಲೆ ಓಡಿ ಬಂದೆಲ್ಲ. ಹಂಗಲ್ಲಿ ನೀನು ಜೋರ್ ಜೋರಿಗೆ ಪೊನ್ನೆ ಮಾತಾಡಕತ್ತಿದ್ದೆಲ್ಲ, ನಾನು ಬಾಕಲ ನಿಂತಿದ್ನಿ, ಕೇಳ್ಸಾಕತ್ತಿತ್ ನನಗ. ಅದಕ್ಕೆ ಏನ ಮಾತಾಡಕತ್ತಿದ್ದೆಲ್ಲ ಏನಂತೇಳಿ ಕೇಳಾಕ್ ಬನ್ನಿ ಅಷ್ಟ.
ಹಲೋ ಹಲೋ ಮೇಡಮ್, ಕೇಳಿಸ್ತಿದ್ಯಾ ನಾ ಹೇಳೋದು?
ಹ್ಞೂ ಹ್ಞೂ ಕೇಳ್ಸಾಕತ್ತ ಹೇಳಪ್ಪ ನೀನು. ಏನು ಎಷ್ಟು ಕೊಡ್ತೀರಿ, ಯಾವಾಗ ಕೊಡ್ತೀರಿ, ಎಲ್ಲಿಗೆ ಬರ್ಬೇಕು ಹೇಳಪ್ಪ ಬಹುಮಾನ ತಗೊಳಕ? ಖಾಲಿನದೇ ನಾವೀಗ ಇಲ್ಲಿ ಕಟ್ಟಿ ಕುಂತ ಮಾತಾಡಕತ್ತೀವಿ. ಈ ಸದ್ಯ ಬಾ ಅಂದ್ರೆ ಬರ್ತೇವೆ ನಾವು. ಎಲ್ಲಿ ಕೊಡ್ತೀರಿ ಬಹುಮಾನ?
ಅಯ್ಯೋ ಅದೆಲ್ಲ ಏನಿಲ್ಲ ಮೇಡಮ್, ನೀವೆಲ್ಲಿಗೂ ಬರೋದು ಬೇಕಿಲ್ಲ. ನಿಮ್ಮ ಅಕೌಂಟಿಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ನಾವು.
ಹೌದನ, ಮಾಡ್ರಿ ಮಾಡ್ರಿ ಹಂಗಾರ. ಅದ ಅಕೌಂಟಿಗೆ ನಂದು ಫೋನ್ ನಂಬರ್ ಕುಂದ್ರಸಿ ತಗೋ ನಾನು. ಅಲ್ಲಿ ರೊಕ್ಕ ಜಮಾ ಆಗ್ಬಿಟ್ಲೆ ಇಲ್ಲಿ ಮೆಸೇಜ್ ಬರ್ತೈತಿ. ಹ್ಞೂ ನಾ ಎಲ್ಲ ನೋಡ್ಕೊತಂತ ತಗೋ, ಹಾಕ್ಬಿಡ್ರಿ ನೀವು ಈಗ. ಯಾರ್ಲಿ ಯಾರು ರೊಕ್ಕ ಹಾಕಕತ್ತಾರ, ಎದಕ್ಕೆ ಹಾಕಕತ್ತಾರ? ನನ್ನ ಅಕೌಂಟಿಗೂ ಫೋನ್ ನಂಬರ್ ಲಿಂಕ್ ಐತಿ. ಹ್ಞೂ ಕುಂದ್ರಸನ್ ನನ್ನ ಮಗ, ನನಗೂ ಜಮಾ ಆಗ್ಬಿಟ್ಲೆ ಮೆಸೇಜ್ ಬರ್ತೈತ್ಲಿ, ನನ್ನ ಅಕೌಂಟಿಗೂ ಐತೆ ಅಂತ ಹೇಳೋರಿಗೆ.
ಜಲ್ಜವ ತಡಿ ಒಂದಿಟ್ಟು, ಫೋನ್ಯಾಗ ಮಾತಾಡತನಿ. ಎದಕ್ ನಡಕ ಅಡ್ಡ ಬಾಯ್ ಹಾಕ್ಯಾಕ ಮಾತಾಡಕತ್ತಿ? ತಡಿ ಒಂದಿಟ್ಟು, ನಂದರ ಮುಗಿಸ್ತಾನಿ.
ಅಯ್ಯೋ ಮೇಡಮ್, ಅದು ಹಂಗಲ್ಲ. ಮೊದಲು ಅದಕ್ಕೆ ಪ್ರೊಸೀಜರ್ಸ್ ಇರ್ತವೆ. ನೀವು ಅದನ್ನ ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ನಿಮಗೆ ಹಣ ಬಂದು ಜಮಾ ಆಗುತ್ತೆ ನಿಮ್ಮ ಅಕೌಂಟಿಗೆ. ಮೇಡಮ್, ಒಟ್ಟು ನೀವು 10,000 ರೂಪಾಯಿನ ಗೆದ್ದಿದ್ದೀರಾ. ನಾವು ನಿಮಗೆ 10,000 ರೂಪಾಯಿ ಪ್ರೈಸ್ ಮನಿನ ಬಹುಮಾನವಾಗಿ ಕೊಡ್ತಾ ಇದ್ದೀವಿ.
ಇನ್ನ 10,000 ರೂಪಾಯಿನ? ಹ್ಞೂ, ಚಲೋ ಆತೋಗಪ್ಪ. ಗಣಪತಿ ಹಬ್ಬಕ್ಕೆ ಖರ್ಚು ಮಾಡಕ ಚಲೋ ಆತು, ಹಾಕಿಪ್ಪ. ಲೇ, 10,000 ರೂಪಾಯಿ ಕೊಡಕತ್ತಾರ ನಿನಗ. ಯಾರ್ಲಿ ಅವ್ರು? ನನಗೂ ಕೊಡನ್ಲೇ, ನಾನು ಕಿವ್ಯಾನು ನೋಡಿ ಬಂದೇನ್ ಮೊನ್ನೆ, ತಗೋಬೇಕು.
ಮೇಡಮ್, ನಾವು ನಿಮಗೆ 10,000 ರೂಪಾಯಿ ಕೊಡೋಕ್ಕಿಂತ ಮುಂಚೆ ನೀವು ನಮಗೆ 1,000 ರೂಪಾಯಿನ ಕೊಡಬೇಕಾಗತ್ತೆ. ನಾವು ನಿಮಗೆ ಒಂದು ನಂಬರನ್ನು ಕಳಿಸ್ತೇವೆ. ಆ ನಂಬರ್ಗೆ ನೀವು 1,000 ರೂಪಾಯಿನ ಹಾಕಿದ್ರೆ ನಾವು ನಿಮಗೆ ವಾಪಸ್ಸು 10,000 ರೂಪಾಯಿನ ಹಾಕ್ತೀವಿ ಮೇಡಮ್. ಕೇವಲ ನೀವು ನಮಗೆ 1,000 ರೂಪಾಯಿನ ಹಾಕಿದ್ರೆ ನಾವು ನಿಮಗೆ 10,000 ರೂಪಾಯಿನ ಹಾಕ್ತೀವಿ ಮೇಡಮ್. ಅಂದರೆ ನೀವು 9,000 ರೂಪಾಯಿ ಲಾಭ ಮೇಡಮ್ ನಿಮಗೆ. ನೀವು ಲಕ್ಕಿ ವಿನ್ನರ್ ಆಗಿದ್ರಿಂದ ನಾವು ನಿಮಗೆ 10,000 ರೂಪಾಯಿನ ಕೊಡ್ತಿದ್ದೀವಿ ಮೇಡಮ್.
ಅಲ್ಲಪ್ಪ, ಬಹುಮಾನ ಅಂತಿ, ಮತ್ತೆ ಮತ್ತೆ ನಾವ್ ಇದಕ್ಕೆ 1,000 ರೂಪಾಯಿ ಕೊಡ್ಬೇಕು ನಿನಗ?
ಇಲ್ಲ ಮೇಡಮ್, ನಮ್ಮ ಕಂಪನಿ ರೂಲ್ಸ್ ಇರೋದೇ ಹಾಗೆ. ನೀವು ನಮಗೆ 1,000 ರೂಪಾಯಿನ ಹಾಕಿದ್ರೆ ನಾವು ನಿಮಗೆ ವಾಪಸ್ಸು 10,000 ರೂಪಾಯಿನ ನಿಮಗೆ ಬಹುಮಾನವಾಗಿ ಕೊಡ್ತೀವಿ ಮೇಡಮ್. ನಮ್ಮದು ತುಂಬ ನಂಬಿಕಸ್ಥ ಕಂಪನಿ ಮೇಡಮ್. ನೀವು ಇವತ್ತೇ ನಮಗೆ 1,000 ರೂಪಾಯಿನ ಹಾಕಿದ್ರೆ ಮೇಡಮ್, ನಾವು ನಿಮಗೆ ಇವತ್ತು ಸಂಜೆಕಂದ್ರೆ 10,000 ರೂಪಾಯಿನ ಬಹುಮಾನವಾಗಿ ಹಾಕಿಬಿಟ್ಟಿರ್ತೇವೆ ಮೇಡಮ್. ನಿಮಗೆ ಮೆಸೇಜ್ ಬಂದೇ ಬಿಡುತ್ತೆ ಅದು ಜಮಾ ಆಗಿದ್ದು ನಿಮ್ಮ ಅಕೌಂಟ್ಗೆ.
ತಮ್ಮ, ಒಂದ್ ಕೆಲಸ ಮಾಡಿ ನೀನು. 10,000 ರೂಪಾಯಿ ಕೊಡದೈತಲ್ಲ ನನಗೆ, ಅದ್ರಾಗ 1,000 ರೂಪಾಯಿ ಮುರ್ಕೊಂಡು 9,000 ರೂಪಾಯಿ ಹಾಕ್ಬಿಡಪ್ಪ. ಸುಳ್ಳ ನಾ ನಿಮಗೆ ಹಾಕಿ ನೀವು ನಮಗೆ ಹಾಕಿ ಸುಳ್ಳ ಟೈಮ್ ವೇಸ್ಟ್ ಅಲ್ಲೇನದು? ಅದಕ್ಕೆ ಆ 10,000 ರೂಪಾಯಿದಾಗ 1,000 ರೂಪಾಯಿ ಮುರ್ಕೊಂಡ್ಬಿಡ್ರಿ ನಿಮ್ದು. 9,000 ರೂಪಾಯಿ ನಮ್ಮ ಅಕೌಂಟಿಗೆ ಜಮಾ ಮಾಡ್ರಿ, ನಾವು ತಕ್ಕೋತೇವಂತ. ಹ್ಞೂ ಹ್ಞೂ ನನಗೂ ಹಂಗ ಮಾಡಣ, ನನಗೂ 9,000 ರೂಪಾಯಿನ ಹಾಕನ. ಯವ್ವ ತಾಯಿ, ಒಂದಿಟ್ಟು ಸುಮ್ಮನೆ ನಿಂದಿರ್ತೀಯನ? 9,000ನ ಹಾಕ್ಬೇಕಂತ ಹಲ್ಕಿಸ್ಕೊಂಡು ಹೇಳಕತ್ ನೋಡು.
ಮೇಡಮ್, ಅದೆಲ್ಲ ಹಾಗೆ ಮಾಡಕ್ಕೆ ಬರಲ್ಲ. ನಾವು ಕಂಪ್ನಿ ರೂಲ್ಸ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಮೊದಲು ನೀವು ನಮಗೆ 1,000 ರೂಪಾಯಿನ ಜಮಾ ಮಾಡಬೇಕು ಮೇಡಮ್. ಆಮೇಲೆ ನಾವು ನಿಮಗೆ 10,000 ರೂಪಾಯಿನ ಜಮಾ ಮಾಡ್ತೀವಿ. ನಮ್ಮ ಕಂಪನಿ ರೂಲ್ಸ್ ಇರೋದೇ ಹಾಗೆ ಮೇಡಮ್.
ಹಾ, ಕಂಪನಿ ಅಂತ ಕಂಪನಿ, ಯಾ ಕಂಪನಿ? ಹಲಕಟ್ ಬೇಡ ನಿಂದ. ನನಗೇನು ಗೊತ್ತಾಗೋದಿಲ್ಲ ಅಂತ ಮಾಡಿಯೇನ? ನಾವು 1,000 ರೂಪಾಯಿ ಹಾಕ್ಬೇಕಂತ, ಇವ್ ಹೊಳ್ಳಿ 10,000 ರೂಪಾಯಿ ಹಾಕ್ತಾನಂತ ನಮಗ. ನಮಗೇನು ಗೊತ್ತಿಲ್ಲ ಅಂತ ಮಾಡೇನ? ದಿನಕ್ಕೆ 108 ಫೋನ್ ಬರ್ತಾವ ಇಂತಾವ. ಹಳ್ಳಿ ಹೆಂಗಸರು ಇವ್ರು, ಯಾಮಾರ್ಸ್ಬಿಡ್ಬೋದು ಅಂತ ಅನ್ಕೊಂಡಿದ್ದೀನಿ ನೀನು. ನಮಗೂ ಎಲ್ಲ ಗೊತ್ತಾಕತಿ. ಹಾ, ದಿಲ್ಲಿಯರ್ಕಿಂತ ಬಲ ಇರ್ತೇವೆ ನಾವು.
ಅಕ್ಕ, ಅಕ್ಕ, ಹಂಗೆ ಅನ್ಬೇಡಕ್ಕ. 1,000 ರೂಪಾಯಿ ಹಾಕಕ್ಕ. ನಾನು ಹೆಂಡತಿ ಇವತ್ತು ಮನೆಗೆ 1,000 ರೂಪಾಯಿ ತೊಗೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನ ಮನ್ಯಾಗ ಇಟ್ಕೋದಿಲ್ಲಕ್ಕ. ಅಕ್ಕ, ಪ್ಲೀಸ್ ಅಕ್ಕ, ಹಾಕಕ್ಕ.
ಹಾ, ನೀನು ದುಡಿದ್ ರೊಕ್ಕ ಇಲ್ಲ ಮನಿಗೆ ಅಂತ ಹೇಳಿ ನೀನ್ ಹೆಂಡತಿ ಹೊರಗೆ ಹಾಕಿರ ನೀ ಮಂದಿಗೆ ನಾಮ ಹಾಕಕ್ ಬಂದಿಯಲ್ಲ ಇಲ್ಲಿ? ಇದನ್ನೆಲ್ಲ ಬಿಟ್ಟು ಚಂದಾಗೆ ದುಡಿದ್ ಕಲಿಯೋಗು. ಫೋನ್ ಮಾಡ್ಯಾನ ಇಲ್ಲಿ, ಬಹುಮಾನ ಗೆದ್ದಿರಿ, ರೊಕ್ಕ ಕೊಡ್ತೀವಿ, ಮೊದಲು ರೊಕ್ಕ ಕಳ್ಸ್ರಂತ ಹೇಳಿ. ಇಡ್ತೀಯನ ಫೋನು? ಪೊಲೀಸ್ ಕಂಪ್ಲೇಂಟ್ ಕೊಡ್ಲೆ. ಯಾರ್ಲಿ ಅವ್ರು ಹಂಗ್ಯಾಕ್ ಬೇಕತ್ತಿ? ರೊಕ್ಕ ಕೊಡ್ತೀವಿ ಅಂದ್ರೆ ಬೇಕತ್ತಿ ಅವ್ರನ್ನ? ಈಗ ಬರೀಸಿ ಹಲ್ಕಿಸ್ಕೊಂಡ್ ಬಂದಿಯಲ್ಲ, ರೊಕ್ಕ ಕೊಡ್ತಾರ ಅಂತ ಹೇಳಿ ಓಡಿ. ಅಂತವೆಲ್ಲ ನಂಬಕ್ ಹೋಗ್ಬಾರ್ದು. ಸುಳ್ಳ ಫೋನ್ ಮಾಡಿರ್ತಾರ ಅವ್ರು. ನಾವು ರೊಕ್ಕ ಹಾಕಿದ್ಮೇಲೆ ಹಿಂದಾಗಡೆ ಸ್ವಿಚ್ ಆಫ್ ಮಾಡ್ಕೊಂಡು ಬ್ಲಾಕ್ ಮಾಡಿ ಹೋಗಿತಾರ ನಮ್ಮನ್ನ. ಸುಳ್ಳ ಅವೆಲ್ಲ. ಬಹುಮಾನ ಕೊಡ್ತೇವಿ, ಅದನ್ನ ಕೊಡ್ತೇವಿ, ಇದನ್ನ ಕೊಡ್ತೇವೆ ಅಂತ ಹೇಳಿ ನಂಬಕ್ ಹೋಗ್ಬಾರ್ದು. ಓಡಿ ಬಂದಾಳಿ ಇಲ್ಲಿ. ನನಗೂ ಹಾಕಣ್ಣು, ನಂದು ಫೋನ್ ನಂಬರು ಅಕೌಂಟಿಗೆ ಈಕಿ ಫೋನ್ ನಂಬರು ಲಿಂಕ್ ಐತಂತ ಹಾಕ್ಬೇಕಂತ ಈಕಿಗೆ ಜಮಾ ಆಗಿದ್ದು ಮೆಸೇಜ್ ಬರ್ತದಂತ ಈಕಿಗೆ.
ಹ್ಞೂ ಹೌದು, ಸುಳ್ಳ ಪಳ್ಳ ಫೋನ್ ಮಾಡಿರ್ತಾರ ಅವ್ರು. ಅಂತವೆಲ್ಲ ನಂಬಕ್ ಹೋಗ್ಬಾರ್ದು. ಈಗ ಎಷ್ಟ್ ಮಂದಿ ಅವ ಯಾಮಾರ್ಸುದಿಲ್ಲ. ಎದಕ್ ಬೇಕಾಗೈತಿ ರೊಕ್ಕ ಕಳ್ಕೋದು?
ಹ್ಞೂ, ಅದೇ ಅಂತಾನೆ. ನಾವು ದುಡ್ದಿದ್ ರೊಕ್ಕ ನಮ್ಮ ಕೈಗೆ ಬಂದು ಹತ್ತಾಕ 111 ಆಕತಿ. ಮತ್ತೆ ಹಂಗ ರೊಕ್ಕ ಕೊಡ್ತೇವೆ ಅಂತ ಫೋನ್ ಮಾಡ್ತಾರೆ ಇವ್ರು. ಯಾವ ಕೊಡ್ತಾನ ಹಂಗ ರೊಕ್ಕ? ಸುಳ್ಳ ಅದೆಲ್ಲ. ಇವ ಹೌದ್ ಬಿಡೇವ, ಹೋಲ್ ಬಿಡ್ರಿ. ಎದಕ್ ಬೇಕಾಗೈತಿ ಯಾರ್ದ ರೊಕ್ಕ? ನಾವು ದುಡ್ದಿದ್ ರೊಕ್ಕ ನಮಗಾದ್ರ ರಗಡಕತ್, ಹೋಗ್ಲಿ ಬಿಡ್ರಿ. ಅಯ್ಯ, ಇರ್ತದಾರ. 10,000 ರೂಪಾಯಿ ಕೊಡ್ತಾರಂತ, ಹಾಕು 1,000 ರೂಪಾಯಿ ಹಾಕಿ ಬಿಡು. ಇಲ್ಲೇ ಕುಂತ್ಕೊಂಡು ಫೋನ್ಯಾಗ ಹಾಕಕ್ ಬರ್ತೈತಿ. ಈಗೇನ ಇಲ್ಲಿ ಯಾರ್ದಾರ ಕಡೆ ಹುಡುಗರ ಕಡೆ ಹಾಕ್ಸುನಂತ 10,000 ರೂಪಾಯಿ ಕೊಡ್ತಾರಂತವ್ರು. ಅದ್ರಲ್ಲಿ ಹಬ್ಬ ಮಾಡಂತೇನಿ. ತಮ್ಮ ಇಲ್ಲಿ ರೊಕ್ಕ, ತಮ್ಮ ಇಲ್ಲಿ.
ಇವ ಎಲ್ಲಿ ಕೊಡ್ಲೇವ 1000 ರೂಪಾಯಿ? ಇಲ್ಲ ಇವ, 1 ರೂಪಾಯಿ ಇಲ್ಲ ನನ್ನ ಬೇಡ ಇವ, ನನಗೆ ಯಾರು ರೊಕ್ಕ ಬೇಡ, ಏನು ಬೇಡ, ಹೊರ ಐತೆ ಹೋಕೆ ನನ್ನ ಮನ್ಯಾಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.